ಹಾಯ್, ಇವತ್ತು ನಾನು ಇನ್ಸ್ಟೆಂಟಾಗಿ ಪರೋಟ ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ತುಂಬ ಟೇಸ್ಟಿಯಾಗಿರುತ್ತದೆ, ಮಕ್ಕಳ ಟಿಫಿನಿಗೂ ಕೊಡಬಹುದು. ವಿಡಿಯೋ ಕೊನೆಯವರೆಗೂ ನೋಡಿ, ನಿಮಗೆ ಅರ್ಥವಾಗುತ್ತದೆ. ನೋಡಿ, ಮೊದಲು ಒಂದು ಪರಾತಿಗೆ ಬೇಯಿಸಿರುವ 3 ಆಲೂಗಡ್ಡೆಯನ್ನು ತೆಗೆದುಕೊಳ್ಳಿ. ಇದನ್ನು ಚೆನ್ನಾಗಿ ತುರಿದುಕೊಳ್ಳಬೇಕು. ನೋಡಿ, ಈ ರೀತಿ ಗಂಟಿಲ್ಲದಾಗೆ ಚೆನ್ನಾಗಿ ತುರಿದುಕೊಳ್ಳಿ. ಈ ಪರೋಟ ಅಂತೂ ತುಂಬಾ ಟೇಸ್ಟಿಯಾಗಿರುತ್ತದೆ. ಮಕ್ಕಳ ಟಿಫಿನಿಗೂ ಬ್ರೇಕ್ಫಾಸ್ಟಿಗೂ ನಡೆಯುತ್ತದೆ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ. ಅದಕ್ಕೋಸ್ಕರ ನಾವು ಆಲೂಗಡ್ಡೆಯನ್ನು ತುರ್ಕೊಂಡ್ರೆ ಸ್ವಲ್ಪನೂ ಗಂಟಿಲ್ಲದಾಗೆ ರೆಡಿಯಾಗುತ್ತದೆ. ಇದಕ್ಕೆ 2 ಕಪ್ ಗೋಧಿ ಹಿಟ್ಟನ್ನು ಹಾಕಿಕೊಳ್ಳಿ. ಗೋಧಿ ಹಿಟ್ಟು ಹಾಕಿದ ನಂತರ 1 ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಅರಿಶಿನ ಪುಡಿ ಹಾಕಿಕೊಳ್ಳಿ. ಇದಕ್ಕೆ ಅರ್ಧ ಸ್ಪೂನ್ ಗರಂ ಮಸಾಲ ಮತ್ತು 1 ಸ್ಪೂನ್ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿಕೊಳ್ಳಿ. ಇದು ಮನೆಯಲ್ಲಿರುವ ಸಿಂಪಲ್ ಸಾಮಗ್ರಿಯಿಂದ ಮಾಡಿಕೊಳ್ಳಬಹುದು ಹಾಗೂ ತುಂಬ ಟೇಸ್ಟಿಯಾಗಿರುತ್ತದೆ. ಇದಕ್ಕೆ 2 ಸ್ಪೂನ್ ಎಣ್ಣೆಯನ್ನು ಹಾಕಿಕೊಳ್ಳಿ. ಎಣ್ಣೆ ಹಾಕಿದ ನಂತರ ಸಣ್ಣದಾಗಿ ಕಟ್ ಮಾಡಿರುವ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ. ಕೊತ್ತಂಬರಿ ಸೊಪ್ಪನ್ನು ನೋಡಿಕೊಂಡು ಹಾಕಿಕೊಳ್ಳಿ, ಎಷ್ಟು ಬೇಕಾದರೂ ಹಾಕಿಕೊಂಡರೂ ನಡೆಯುತ್ತದೆ. ಇವಾಗ ಎಲ್ಲ ಮಸಾಲೆಯನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡುವುದರಿಂದ ಆಲೂಗಡ್ಡೆ, ಗೋಧಿ ಹಿಟ್ಟು ಎಲ್ಲವೂ ಚೆನ್ನಾಗಿ ಮಿಕ್ಸ್ ಆಗುತ್ತದೆ. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ನಾದಿಕೊಳ್ಳಿ. ಈ ರೀತಿ ನಾದುವುದರಿಂದ ತುಂಬ ಚೆನ್ನಾಗಿ ಪರೋಟ ರೆಡಿಯಾಗುತ್ತದೆ. ನೋಡಿ, ಹಿಟ್ಟು ಎಲ್ಲ ಚೆನ್ನಾಗಿ ನಾದಿದ ನಂತರ ಇದಕ್ಕೆ 1 ಸ್ಪೂನ್ ಎಣ್ಣೆಯನ್ನು ಹಾಕಿ ಎಲ್ಲ ಕಡೆ ಹಚ್ಚಿ. ಈ ರೀತಿ ಎಣ್ಣೆ ಹಚ್ಚುವುದರಿಂದ ತುಂಬಾ ಸಾಫ್ಟಾಗಿ ಹಿಟ್ಟು ಇರುತ್ತದೆ. ಇವಾಗ ಸ್ವಲ್ಪ ಹಿಟ್ಟನ್ನು ತೆಗೆದುಕೊಳ್ಳಿ. ನಾವು ಪರೋಟ ಯಾವ ಸೈಜಲ್ಲಿ ಮಾಡುತ್ತೀವಲ್ವ ಅಷ್ಟು ಹಿಟ್ಟನ್ನು ತೆಗೆದುಕೊಂಡು ಒಣ ಹಿಟ್ಟಿನಲ್ಲಿ ಅದ್ದಿ ಪೂರಿ ರೀತಿ ಲಟ್ಟಿಸಿಕೊಳ್ಳಿ. ಈ ಪರೋಟ ಅಂತೂ ತುಂಬಾ ಟೇಸ್ಟಿಯಾಗಿ ಬರುತ್ತದೆ ಹಾಗೂ ತುಂಬ ಲೇಯರ್ ಆಗಿ ಬರುತ್ತದೆ. ನೋಡಿ, ಇವಾಗ ಪೂರಿ ರೀತಿ ಲಟ್ಟಿಸಿದ ನಂತರ ಸ್ವಲ್ಪ ಎಣ್ಣೆ ಹಚ್ಚಿ ಒಣ ಹಿಟ್ಟನ್ನು ಉದುರಿಸಿ. ಒಣ ಹಿಟ್ಟು ಉದುರಿಸಿದ ನಂತರ ಫೋಲ್ಡ್ ಮಾಡಿಕೊಳ್ಳಿ. ನಾನು ಯಾವ ರೀತಿ ತೋರಿಸ್ತಾ ಇದ್ದೀನಿ ಅದೇ ರೀತಿ ನೀವು ಫೋಲ್ಡ್ ಮಾಡಿಕೊಳ್ಳಿ. ಈ ರೀತಿ ಮಾಡುವುದರಿಂದ ಪರೋಟ ತುಂಬಾ ಲೇಯರ್ ಆಗಿ ಬರುತ್ತದೆ. ನೋಡಿ, ಇವಾಗ ಪರೋಟ ಲಟ್ಟಿಸಿಕೊಳ್ಳಿ. ನಿಮಗೆ ಯಾವ ಆಕಾರದಲ್ಲಿ ಬೇಕು ಆ ಆಕಾರದಲ್ಲಿ ಈ ಪರೋಟ ಲಟ್ಟಿಸಿಕೊಳ್ಳಿ. ನೋಡಿ, ಇಷ್ಟೊಂದು ಲಟ್ಟಿಸಿಕೊಂಡರೆ ಸಾಕಾಗುತ್ತದೆ. ಸ್ವಲ್ಪ ದಪ್ಪವಾಗಿ ಲಟ್ಟಿಸಿಕೊಳ್ಳಿ. ಪರೋಟ ಅಂತೂ ಸ್ವಲ್ಪ ದಪ್ಪವಾಗಿದ್ದರೆ ಚೆನ್ನಾಗಿರುತ್ತದೆ. ಇವಾಗ ಕಾದ ತವಾ ಮೇಲೆ ಪರೋಟ ಹಾಕಿಕೊಳ್ಳಿ.
ಈ ಪರೋಟ ಅಂತೂ ಎರಡು ಕಡೆ ಚೆನ್ನಾಗಿ ಬೇಯಿಸಿಕೊಳ್ಳಿ. ಸ್ವಲ್ಪ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ಕಲರ್ ಚೇಂಜ್ ಆಗುವವರೆಗೂ ಚೆನ್ನಾಗಿ ಬೇಯಿಸಿಕೊಳ್ಳಬೇಕು. ಈ ಪರೋಟ ತುಂಬ ಸಾಫ್ಟಾಗಿ ಫ್ಲಫಿಯಾಗಿ ಬರುತ್ತದೆ. ನೀವು ಮಕ್ಕಳ ಟಿಫನಿಗೂ ಕೊಡಬಹುದು, ಬ್ರೇಕ್ಫಾಸ್ಟಿಗೂ ಮಾಡ್ಕೊಳ್ಬಹುದು. ಹಾಗೂ ಆಲೂಗಡ್ಡೆ ಒಂದು ಬೇಯಿಸಿಟ್ಟರೆ ಸಾಕಾಗುತ್ತದೆ. ಇನ್ಸ್ಟೆಂಟಾಗಿ ಈ ಪರೋಟ ರೆಡಿಯಾಗುತ್ತದೆ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಇದೇ ರೀತಿ ನೀವು ಮಾಡಿಕೊಳ್ಬಹುದು. ನೋಡಿ, ಈ ರೀತಿ ಕಲರ್ ಚೇಂಜ್ ಆದ ನಂತರ ನೀವು ಮೊಸರು, ಉಪ್ಪಿನಕಾಯಿ ಯಾವುದೇದ್ರ ಜೊತೆ ಮಕ್ಕಳಿಗೆ ಕೊಡಬಹುದು. ಹಾಗೆ ಕೊಟ್ಟರೂ ನಡೆಯುತ್ತದೆ. ನೋಡಿ, ನಾನಿಲ್ಲಿ ಮೊಸರು ಹಾಗೂ ಟೊಮೆಟೊ ಉಪ್ಪಿನಕಾಯಿ ಜೊತೆ ಕೊಡ್ತಾ ಇದ್ದೀನಿ. ನೀವು ಯಾವುದಾದ್ರೂ ಜೊತೆ ಕೊಟ್ಟರೂ ನಡೆಯುತ್ತದೆ. ಇದೇ ರೀತಿ ಮಿಕ್ಕಿರುವ ಹಿಟ್ಟಿನಿಂದ ಎಲ್ಲ ಪರೋಟವನ್ನು ಬೇಯಿಸಿಕೊಳ್ಳಿ. ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ, ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಬೇರೆ ಯಾವುದಾದ್ರೂ ರೆಸಿಪಿ ಬೇಕಾದರೆ ಕಮೆಂಟ್ ಮಾಡಿ. Thank you for watching. ಧನ್ಯವಾದಗಳು.